ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಮಧ್ಯಾಹ್ನ 3 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಹೆಸರು ಕಾಳು ಅಕ್ಕಿ ನೈಟು ನೆನೆಸ್ಕೊಂಡಿದ್ದೆ ದೋಸೆ ಮಾಡೋಕ್ಕೆ, ಹೆಸರು ಕಾಳು ದೋಸೆ ಮಾಡಬೇಕಂತ. ಮಧ್ಯಾಹ್ನ ಚೆನ್ನಾಗಿ ನೆಂದಿರುತ್ತೆ, ಅದಕ್ಕೆ ಇದು ರುಬ್ಬಕ್ಕೆ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಈರುಳ್ಳಿ, ಶುಂಠಿ, ಮೆಣಸು, ಜೀರಿಗೆ, ಅಕ್ಕಿ ನೆನೆಸಿರೋದು ಅಷ್ಟು ಹಾಕಿ ಚೆನ್ನಾಗಿ ನುಣ್ಣಗೆ ಮಿಕ್ಸಿ ಗ್ರೈಂಡ್ ಮಾಡ್ಕೋಬೇಕು. ಸ್ಮೂತಾಗಿ ಆಗಬೇಕು, ಇಲ್ಲ ತರಿ ತರಿ ಆದರೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ಮೂತಾಗಿ ರುಬ್ಕೊಂಡಿದ್ರೆ ಚೆನ್ನಾಗಿ ಬರುತ್ತೆ. ಹೆಲ್ದಿ ಪ್ರೋಟೀನ್ ದೋಸೆನೇ ಅಂತ ಹೇಳ್ಬೋದು ಹೆಸರು ಕಾಳ್ದು ದೋಸೆ. ಇವಾಗೆ ನಾನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಕಲಸಿ ಸಪ್ರೇಟ್ ಇಟ್ಬಿಡ್ತೀನಿ. ಅಲ್ಲಿಗೆ ಸ್ವಲ್ಪ ಹಿಟ್ಟು ನೆಂದಂಗಿರುತ್ತೆ. ನಾನು ಇವಾಗ ಚಟ್ನಿಗೆ ಮಾಡ್ಕೊಳ್ಳೋಕ್ಕೆ ಒಂದು ಬಳ್ಳಿ ತೋರಿಸ್ತೀನಿ. ಆ ಬಳ್ಳಿ ಹೆಸರು ಏನು ಅಂತ ಹೇಳಿ ಲಾಸ್ಟ್ ಕೊನೆಗೆ ಹೇಳಿ ಇರ್ತೀನಿ ನಾನು. ಈ ಬಳ್ಳಿಗೆ ಅಂದರೆ ಮೈ ಕೈ ಜೈಂಟಿಗೆ ತುಂಬ ಒಳ್ಳೆಯದು. ಜೈಂಟ್ ಎಲ್ಲೆಲ್ಲಿ ನೋವು ಬರುತ್ತೆ ಅದು ಕಮ್ಮಿ ಮಾಡುತ್ತೆ ನೋವು ಎಲ್ಲ. ಹಾಗಾಗಿ ಮಾಡ್ತಾಯಿರೋದು. ಈ ಬಳ್ಳಿ ಹೆಸರು ಹೇಳಿ ಏನು ಅಂತ. ಇದು ನಮ್ಮ ಮನೆಯವರು ಫ್ರೆಂಡವರು ತಂದು ಕೊಟ್ಟಿದ್ದು. ಅದು ಸ್ವಲ್ಪ ಪಾಟಲ್ಲಿ ಹಾಕಿದ್ದೆ, ಹಚ್ಚಿದ್ದೆ. ಅದು ಚೆನ್ನಾಗಿ ದೊಡ್ಡದಾಗಿ ಬಳ್ಳಿ ಥರ ಹರಿದಿತ್ತೆ ಮೇಲೆ. ಏನು ಹೆಸರು ಹೇಳ್ತೀರಿ ಇದ್ರದ್ದು ಹೇಳಿ ಕಮೆಂಟ್ ಮಾಡಿ. ಆಯಿತು, ಇದು ಮಂಡಿ ನೋವಿಗೆ, ಜಂಟ್ ನೋವಿಗೆ, ಸೊಂಟ ನೋವಿಗೆ ಈ ಥರಗೆ ಅವಾಗವಾಗ ಸ್ವಲ್ಪ ಚಟ್ನಿ ಥರ ಯೂಸ್ ಮಾಡ್ಕೊಂಡು ನಾವು ಈ ಥರ ಮಾಡ್ಬೇಕು ನೋಡಿರಿ. ಚೆನ್ನಾಗಿ ತಂದು ತೊಳೆದು ನುಗ್ಗೆಕಾಯಿ ಥರನೇ ಉದ್ದ ಉದ್ದ ಇರುತ್ತೆ. ಮೇಲ್ಗಡೆ ಇವಾಗ ನುಗ್ಗೆಕಾಯಿ ಸೊಪ್ಪು ಹೆಂಗೆ ಮೇಲೆ ನಾರು ತೆಗಿತೀವಲ್ಲ ಆ ಥರ ತೆಗೆದ್ಬಿಟ್ಟು ಎಣ್ಣೆಲಿ ಹುರ್ಕೋಬೇಕು. ಅದಕ್ಕೆ ಮತ್ತು ಎಕ್ಸ್ಟ್ರಾ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಟೇಸ್ಟಿಗಿರಲಿ ಅಂತ ಅದು ಹಾಕ್ಕೊಂಡಿದ್ದೀನಿ. ಆಯಿತು, ಬೆಳ್ಳುಳ್ಳಿ, ಕಡಲೆ ಬೀಜ, ಉದ್ದಿನಬೇಳೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡೆ. ಹುರ್ಕೊಂಡು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡೆ. ಮತ್ತು ಅದಕ್ಕೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಉದ್ದಿನಬೇಳೆ ಬೇಗ ಸೀದೋಗುತ್ತೆ. ಸ್ವಲ್ಪ ಸ್ಲೋ ಸಿಮ್ಮಲ್ಲಿ ಉರಿ ಇಟ್ಟು ಹುರ್ಕೋಬೇಕು. ಮತ್ತು ನಾನು ಇಲ್ಲಿ ಒಂದು ಈರುಳ್ಳಿ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಆಯಿತು, ಜೀರಿಗೆ, ಇದಕ್ಕೂ ಜೀರಿಗೆ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಆಯಿತು, ಗುಂಟೂರು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಲಾಸ್ಟಲ್ಲಿ ಇವಕ್ಕೆ ಇದ್ರ ಹೆಸರು ಏನಂತ ಕಮೆಂಟ್ ಮಾಡಿ. ಇವಾಗೆ ನಾನು ಕೊನೆಗೆ ಹೇಳಿರ್ತೀನಿ, ಗೊತ್ತಿದ್ದವರು ನೋಡಿ. ಈ ಥರ ನಾರು ತೆಕ್ಕೊಂಡು ಈ ಕಾಳು ಜೊತೆನೇ ಮಿಕ್ಸ್ ಮಾಡ್ಕೊಂಡು ಅದು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ತಣ್ಣಗೆ ಮಾಡ್ಕೊಂಡು ಚಟ್ನಿ ಗ್ರೈಂಡ್ ಮಾಡ್ಕೋಬೇಕು. ತುಂಬಾ ಹೆಲ್ದಿಗೆ ಒಳ್ಳೆಯದು. ದೋಸೆ ಚಟ್ನಿಗೆ ಮತ್ತು ಮುದ್ದೆಗೂ ಯೂಸ್ ಮಾಡ್ಕೋಬೋದು ಚಟ್ನಿ ಅದು. ಜೋಳದ ರೊಟ್ಟಿ, ಅನ್ನಕ್ಕೆ, ದೋಸೆ, ಇಡ್ಲಿಗೆಲ್ಲ ಮಾಡ್ಕೋಬೋದು. ನೋಡಿರಿ, ಇವಾಗ ಚೆನ್ನಾಗಿ ಹುರ್ಕೊಂಡಾಗಿ ನಾನು ಸೈಡಿಗೆ ಸ್ಟವ್ ಆಫ್ ಮಾಡಿ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈ ಬಳ್ಳಿ ಯೂಸ್ ಮಾಡ್ಕೊಂಡು ಯಾರ್ಯಾರು ಚಟ್ನಿ ಮಾಡಿದ್ರೆ ಇಲ್ಲ, ಈ ಚಟ್ನಿ ಹೆಸರು ಏನೇನು ಅಂತಾರೆ ಅಂತಲೂ ಕಮೆಂಟ್ ಮಾಡಿ. ಆಯಿತು, ಇವಾಗ ನಾನು ರುಬ್ಕೊಂಡು ಬಂದಿದ್ದಾಯಿತು. ಇವಾಗ ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಅಷ್ಟು ಇಷ್ಟಪಡಲ್ಲ. ಈ ಥರ ದೋಸೆ, ಈ ಥರ ಸ್ನ್ಯಾಕ್ಸ್ ಐಟಮ್ಮು, ಟಿಫಿನ್ ಐಟಮ್ ಇಷ್ಟಪಡ್ತಾರೆ. ಹಾಗಾಗಿ ನಾನು 3 ಗಂಟೆಗೆ ಇದು ರೆಡಿ ಮಾಡ್ಕೊಂಡಿದ್ದೆ ನಾನು. ಹೆಲ್ತ್ ಫುಡ್ಡು ಚಟ್ನಿ ಹೇಳ್ಬೋದು ಇದು. ನೋಡಿರಿ, ಇವಾಗ ನಾನು ದೋಸೆ ಹಾಕಿ ಚೆನ್ನಾಗಿ ಬರುತ್ತೆ ಇದು. ಪ್ರೋಟೀನ್ ಹೆಸರು ಕಾಳು ದೋಸೆನೇ ಪ್ರೋಟೀನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಟಿಫಿನ್ಗೆ ಎಲ್ಲ ಹಾಕ್ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಈ ಚಟ್ನಿ ತುಂಬ ಕಾಂಬಿನೇಷನ್ನು ಚಟ್ನಿನೇ ಅಂತ ಹೇಳ್ಬೋದು. ನೋಡಿ, ಈ recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಯಿತು, ಈ ವಿಡಿಯೋ ಖಂಡಿತ ಶೇರ್ ಮಾಡಿ ಕೇಳ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಹಾಕ್ಕೊಟ್ಟಿದ್ದೀನಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ.